ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ mosaru sasive ರೆಸಿಪಿ ಮಾಡತ್ತದೇವ್ರಿ. ಮನ್ಯಾಗ ಒಂದೊಂದು ಸಲ ತರಕಾರಿ ಅದು ಖಾಲಿಯಾಗಿರ್ತಾವೆ. ಇಲ್ಪ ಅಂತಂದ್ರೆ ನಿಮಗೆ ಒಂದೇ ರೀತಿ ರೆಸಿಪಿ ಮಾಡಿ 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 ಬೇಸರ ಆದ್ರೆ ಹೊಸಾದು ಏನ್ರಿ ಮಾಡಬೇಕು, ಆದ್ರೆ ಜಲ್ದಿ ಮಾಡಬೇಕು ಮತ್ತು ನಿಮಗೆ ಮಸ್ತ್ ಅನಿಸ್ಬೇಕು ಅಂತ ಅದು ಒಂದು ರೆಸಿಪಿ ರೀ. 100% ನಿಮಗೆ ಇಷ್ಟ ಆಗ್ತೈತಿ. ಹೆಂಗೆ ಮಾಡೋದು ಅಂಥೇಳಿ ನಾವು ತೋರ್ಸಕ್ಕೆ ರೆಡಿ ಇದೇವ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಡ ಮಾಡಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಬೇರೆ ವಿಡಿಯೋಗಳನ್ನು ನೋಡಿಲ್ಲ ಅಂತಂದ್ರೆ ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಹೆಂಗೆ ಮಾಡೋದು ಅಂತಂದ್ರೆ ಮೊದಲಿಗೆ ಅನ್ನ ಮಾಡ್ಕೊಂಡ್ಬಿಟ್ಟು, ಅನ್ನ ಅಂತ ನಿಮಗೆ ನಾ ಹೇಳೋದು ಬೇಕಾಗಿಲ್ಲ, ಆದ್ರೆ ಅನ್ನಕ್ಕೆ ಇಟ್ಕೊಂಡ ಇದನ್ನು ಮಾಡಿದ್ವಿ ಅಂತ ತಿಳ್ಕೊರಿ. ಎರಡು ಕಾಂಬಿನೇಷನ್ನ ತಿನ್ನಕ ಭಾಳ ಅಂದ್ರೆ ಭಾಳ ಭಾರಿ ಆಗ್ತೈತ್ರಿ. ಅಕ್ಕಿ ಸ್ವಲ್ಪ ತೊಳ್ಕೊಂಡು ತೊಳೆದಾದ್ಮೇಲೆ ಚಂದಂಗಿ ನೀವೇನು ಮಾಡ್ರಿ ಅಂತಂದ್ರೆ ಆಮೇಲೆ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಅನ್ನ ನಾವು ಕುದಿಯಾಕ ಇಟ್ಬಿಡ್ನು. ಈ ಕಡೆ ಮುಗೀತ್ರಿ ಇದು. ಇಷ್ಟು ಕೆಲಸ ಅಂತೂ ನಿಮಗೆ ಗೊತ್ತಿರ್ತೈತಿ, ನಾನು ನಿಮಗೆ ಹೇಳಿಲ್ಲ ಅಂತಂದ್ರೂ ನಡೀತೈತ್ರ ಅದು. ಈಗ mosaru sasive ಮಾಡು. ಇಲ್ಲಿ ಮೊಸರು ಗಟ್ಟಿ ಮೊಸರು ಐತ್ರೆ, ಇದನ್ನ ಒಂದು ತಾಲಿ ಒಳಗೆ ಹಾಕೋಣ. ಅಕಸ್ಮಾತ್ ತಿಳಿ ಮೊಸರು ಇತ್ತಂದ್ರೆ, ಮೊಸರು ಸ್ವಲ್ಪ ತಿಳಿ ಇತ್ತಂದ್ರೆ ನೀರು ಹಾಕು ಅವಶ್ಯಕತೆ ಇಲ್ರಿ. ಆದ್ರೆ ಗಟ್ಟಿ ಇದ್ದದ ಸಲುವಾಗಿ ನಾವಿಲ್ಲಿ ನೀರು ಹಾಕಾಕತ್ತೀವಿ. ಆಮೇಲೆ ಮಜ್ಜಿಗೆ ಸಾಂಬಾರು ಅಂತ ಅನ್ಕೋಬೋದ್ರಿ. ಮಜ್ಜಿಗೆ ಸಾಂಬಾರು ಬೇರೆ, ಮಜ್ಜಿಗೆ ಸಾಂಬಾರು ನಿಮಗೆ ನಾವು ಈಗಾಗಲೇ ತೋರಿಸಿದೆವು. ಈ ಮೊಸರನ್ನ ಸ್ವಲ್ಪ ನಾವು ತಿಳಿ ಮಾಡ್ಕೊಳತ್ತೀವಿ, ಆದ್ರೆ ಮಜ್ಜಿಗೆ ಮಾಡ್ಕೊಳತ್ತಿಲ್ರಿ. ಮಜ್ಜಿಗೆ ಎಷ್ಟು ತಿಳಿ ಇರ್ತಾವಲ್ಲ ಅಟ್ಟೇನು ನಾವು ಮಾಡ್ಕೊಳತ್ತಿಲ್ಲ. ನೀವು ನೋಡಕ್ಕಿರ್ಬೇಕಂತಂದ್ರೆ ಸ್ವಲ್ಪ ಅದನ್ನು ಗರ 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 ತಿರುಗಿಸಿ ಅದು ನೋಡಿ ಇನ್ನೂ ಗಟ್ಟಿನ ಐತಿಲ್ರಿ. ಇಷ್ಟು ನಮಗೆ ಮೊಸರು ಬೇಕಾಕೈತಿ. ಇನ್ನು ಮೊಸರನ್ನ ಐತ್ರಿ, ನೆನಪಿಟ್ಕೋರಿ, ಮಜ್ಜಿಗೆ ಅಲ್ಲ. ಆಮೇಲೆ ಒಂದು ಖಾರ ಕಲ್ಯಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 5-6 ಹಸಿಮೆಣ್ಸಿಕಾಯಿ, ಸ್ವಲ್ಪ ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ನೀವು ತೊಗೋಬೇಕಾಕೈತ್ರಿ. ಹಂಗೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು ಹಾಕಿ ನಾವು ಏನು ಮಾಡೋದ್ರಿ, ಜಜ್ಜು ಕೆಲಸ, ಜಜ್ಜು ಕಾರ್ಯಕ್ರಮ ಪ್ರಾರಂಭ ಮಾಡೋದು ನೋಡ್ರಿ. ಈಗ ನೋಡಿ ಪೂರ್ತಿ ಏನು ಮಾಡ್ರಿ ಅಂತಂದ್ರೆ ಈ ಮೆಣಸಿನ್ಕಾಯಿ ಇದಾವ್ರಲ್ಲ, ಸ್ವಲ್ಪ ಅವನ್ನ ಕುಟ್ಟಿ ಅರ್ಧ ನೀವು ಒಂದು ಸೈಡ್ ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ, ತಿಳಿತ್ರಿ. ಇಲ್ಲ ಒಂದು ಕಡೆ ಯಾವ್ದಾರ ತೆಗೆದು ಇಟ್ಕೊತಿದ್ರೆ ಹಂಗೂ ತೆಗೆದು ಇಟ್ಕೋಬೋದು. ಆಮೇಲೆ ನೆಕ್ಸ್ಟ್ ಇಲ್ರಿ ಬೆಳ್ಳುಳ್ಳಿ ಎಸಳು, ಬೆಳ್ಳುಳ್ಳಿ ಎಸಳನ್ನು ಸ್ವಲ್ಪ ಹಾಕಿ ಅವನು ನಾವು ದಮ್ ದಮ್ ಹಂಗೆ ಜಜ್ಜಿ ಇಟ್ಕೊಂಡ್ಬಿಡ್ನು. ಆಮೇಲೆ ರೀ ಅವನು ಒಂದು ಕಡೆ ಮಾಡಿ ಸ್ವಲ್ಪ ಇಲ್ಲಿ ಶುಂಠಿನೂ ಸಣ್ಣಾಗಿ ಜಜ್ಜಿ ಇಟ್ಕೊಂಡ್ಬಿಡ್ನು. ಇವೆಲ್ಲನೂ ಹಂಗೆ ಸಪ್ರೇಟಾಗಿ ಇರಲಿ, ಮಿಕ್ಸ್ ಏನು ಮಾಡೋದು ಬೇಕಾಗಿಲ್ಲ ಈಗ. ಆಮೇಲೆ ತಾನ ಮಿಕ್ಸ್ ಆಗ್ತಾವೆ. ಈ ಕಡೆ ಅನ್ನನೂ ರೆಡಿ ಆಗೈತ್ರಿ, ಅದನ್ನು ತೆಗೆದಿಟ್ಕೊಂಡ ಈಗ ಒಂದು ಕಡಾಯಿ ಎದ್ರಾಗ ಮಾಡ್ಕೊತಿರ್ತಿರಲ್ಲ ಈ mosaru sasive, ಅದ್ರಾಗ ಹಾಕಿ ಅಂದ್ರೆ ಅದನ್ನು ಕಾಯಕಿಟ್ಟ ಅದ್ರಾಗ ಎಣ್ಣೆ ಹಾಕಿ ಕಾಯಕಿಡ್ರಿ. ಅದಾದ್ಮೇಲೆ ಸ್ವಲ್ಪ ನೀವು ಸಾಸ್ವೆ ಜಾಸ್ತಿ ತಗೋರಿ, ಹಂಗೆ ಸ್ವಲ್ಪ ಜೀರಿಗೆ, ಹಂಗೆ ಸ್ವಲ್ಪ ಇಂಗು, ಇಂಗು ಸಾಸಿವೆ ಜೀರಿಗೆ ತಿಳಿತ್ರಿ. ಈಗ ಬೆಳ್ಳುಳ್ಳಿ ಸ್ವಲ್ಪ ದಮ್ ದಮ್ ಹಿಂಗೆ ಜಜ್ಜಿದಿರಲ್ಲ, ಆ ಬೆಳ್ಳುಳ್ಳಿ ತಂದು ಹಾಕ್ರಿ. ಹಂಗೆ ಕರಿಬೇವೆಲೆ ಒಂದು ಸ್ವಲ್ಪ ತಂದು ಹಾಕ್ರಿ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ಅದನ್ನು ನೀವು ಫ್ರೈ ಮಾಡಿರಿ. ಈ ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿದ್ರು ನಡೀತೈತೆ, ಚಟಪಟ ಅನ್ನತ್ತಿರ್ತೈತಿ ಎಲ್ಲ. ಅವಾಗ ನೀವೊಂದು ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದಂಗೆ ಉದ್ದುದ್ದಂಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿ ತಿರುವಾಡಕ್ಕೆ ಸ್ಟಾರ್ಟ್ ಮಾಡಿ.
ಉಳ್ಳಾಗಡ್ಡಿ ಇಲ್ಲಿ ಭಾಳ ಭಾರಿ ಅನ್ನಿಸ್ತಾವೆ. ಸಣ್ಣಗೆ ಉದ್ದುದ್ದಾಗೆ ಎಳೆ ಎಳೆ ಕಟ್ ಮಾಡಿದ್ರೆ ತಿಳ್ಕೊರಿ ಮಸ್ತ್ ಅನ್ನಿಸ್ತೈತಿ. ಹಂಗೆ ನೆಕ್ಸ್ಟ್ ಈಗ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಅಂದ್ರೆ ಈರುಳ್ಳಿ ಕಲರ ಸ್ವಲ್ಪ ಚೇಂಜ್ ಆಗುತ್ತಾನೆ ನೀವು ಎಣ್ಣೆಗ ಬರೋಬ್ಬರಿ ತಿರುವಾಡಿ ಫ್ರೈ ಮಾಡ್ಬೇಕಾಕತ್ರಿ. ಈಗ ಸ್ವಲ್ಪ ಶುಂಠಿ ಜಜ್ಜಿಟ್ಟಿರ್ತಿರಲ್ಲ, ಆ ಶುಂಠಿನೂ ತಂದು ಹಾಕ್ರಿ. ಮೆಣಸಿನ್ಕಾಯಿ ಕುಟ್ಟಿಟ್ಟಿರ್ತಿರಲ್ಲ, ಆ ಮೆಣಸಿನ್ಕಾಯಿನೂ ತಂದು ಹಾಕ್ರಿ. ಖಾರ ನಿಮಗೆ ತಕ್ಕಂಗೆ ನೋಡ್ಕೊಂಡು ಮೆಣಸಿನ್ಕಾಯಿ ಕೊಟ್ರಿ, ಅದಂತೂ ಭಾಳ ಇಂಪಾರ್ಟೆಂಟ್ ಇದ್ರಾಗ ತಿಳಿತ್ರಿ. ಈಗ ಮುಂದೆ ಅದನ್ನೆಲ್ಲಾನು ಮಿಕ್ಸ್ ಮಾಡೋಣ. ಅದರೆಲ್ಲ ಹಸಿ ವಾಸನೆ ಹೋಗೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಬೇಕಾಕತ್ರಿ. ಈಗ ಅದನ್ನು ಒಂದು ಕಡೆ ದಂಡಿ ಮಾಡಿ, ಮೊದಲು ಹಾಕಿದ್ರೆ ಅವು ಹೊತ್ತಿದ್ದು, ಅದಕ್ಕೆ ಉಳ್ದಿದ್ದೆಲ್ಲ ಒಂದು ಕಡೆ ದಂಡಿಗೆ ಮಾಡಿ ಬಿಳಿ ಎಳ್ಳು, ನೀವು ಕರಿ ಎಳ್ಳನ್ನು ಹಾಕ್ಬೋದು, ಇಲ್ಲ ಅನ್ನಂಗಿಲ್ಲ ರೀ. ಆದ್ರೆ ಬಿಳಿ ಎಳ್ಳು ಹಂಗೆ ಒಂದು 2-3 ಒಣವ ಕೆಂಪು ಮೆಣಸಿನ್ಕಾಯಿ ಇವನ್ನ ಸ್ವಲ್ಪ ಅದ್ರಾಗ ಎಣ್ಣೆಗ ಫ್ರೈ ಮಾಡ್ಕೊಂಡ ಆಮೇಲೆ ಅದನ್ನು ಕಂಪ್ಲೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಡ್ ನೋಡಿ. ಈಗ ನೋಡಿ ಚೆನ್ನಾಗಿ ಏನು ಮಾಡಿರಿ, ಮಿಕ್ಸ್ ಮಾಡ್ರಿ, ತಿಳಿತ್ರಿ. ಮುಂದಕ್ಕೆ ಇದೆಲ್ಲನೂ ಕಂಪ್ಲೀಟಾಗಿ ಮಿಕ್ಸ್ ಆದ್ಮೇಲೆ ನೀವೇನು ಮಾಡಿರಿ ಅಂತಂದ್ರೆ ಇದಕ್ಕೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದು ಕಲರ್ ಮಸ್ತ್ ಕೊಡೋಕೆ ಸ್ಟಾರ್ಟ್ ಆಗ್ತದೆ, ಕಲರ್ ಬರ್ತೈತೆ ರೀ. ಆಮೇಲೆ ಅದನ್ನೇನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಮೊಸರನ್ನು ಹಾಕ್ರಿ. ಈಗ ಮೊಸರು ಅಂತರೂ ನೀವು ಮೊದಲಿಗೆ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು, ಇಲ್ಲ ಅಂತಂದ್ರೆ ತಿಳಿ ಮೊಸರು ಇದ್ರೆ ಡೈರೆಕ್ಟ್ ಇಲ್ಲೇ ತಂದು ಹಾಕಿರೋನು ಏನು ಪ್ರಾಬ್ಲಮ್ ಆಗಂಗಿಲ್ಲ. ಆದರೂ ಸ್ವಲ್ಪ ನೀವು ಕಡ್ದು ಹಾಕಿರಿ ಅಂತಂದ್ರೆ ಭಾಳ ಚಲೋ. ಈಗ ಅದನ್ನು ತೆಳಗಿರಿಸ್ರಿ, ತೆಳಗಿಳಿಸಿ ಚಂದಂಗಿ ಅದನ್ನ ಏನು ಮಾಡಿರಿ ಅಂತಂದ್ರೆ ಒಂದ್ಸಲ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಹಾಕಿರಿ. ಅದಾದ್ಮೇಲೆ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ಭಾಳ ಭಾರಿಯಾಗಿ mosaru sasive ರೆಡಿ ಆಗ್ತದೆ. ಬೇಕಂದ್ರೆ ಇಲ್ಲಿ ನೀವು ಸ್ವಲ್ಪ ಸಕ್ಕರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ಹಾಕಬೇಕಂತ ಏನಿಲ್ಲರಿ, ಬೇಕಂದ್ರೆ ಹಾಕ್ಬೋದು. ಆಮೇಲೆ ಇದಕ್ಕೆ ನೀವು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಅದು ಏನರ ಹೆಚ್ಚ ಕಡಿಮೆ ಮಾಡ್ಕೋದಿತ್ತಂತಂದ್ರೆ ನೀವು ಚೇಂಜಸ್ ಮಾಡ್ಕೋಬೋದು ರೀ, ತಿಳಿತ್ರಿ. ಇದಂತರೂ mosaru sasive ಭಾಳ ರೆಡಿ ಆಯ್ತು, ಮಸ್ತಾಗಿ ರೆಡಿ ಆತ್ರಿ. ಈಗ ಅದ್ರ ಜೊತೆ ಒಂದು ಸೈಡ್ ಏನಾರ ಕಡ್ಕೊಂಡ್ ತಿಂದ ತಿಗೋರಿ. ಅನ್ನ ಮಾಡಿದೇವೆ, mosaru sasive ಮಾಡಿದೇವೆ, ಇನ್ನು ಮೊನ್ನೆ ತೋರಿಸಿದ್ದು ನಿಮಗೆ ಮೆಣಸಿನ್ಕಾಯಿ ಮಾಡಲಿಲ್ಲ ಅಂತಂದ್ರೆ ಊಟ ರುಚಿ ಹತ್ತಂಗಿಲ್ಲ ರೀ. ಸ್ವಲ್ಪ ಜಾಸ್ತಿ ರುಚಿ ಮಾಡ್ಬೇಕಂತಂದ್ರೆ ಹಿಂಗೆ ಸೈಡ್ ಏನಾರ ಒಂದು ಮಾಡ್ಕೊಂಡು ತಿನ್ಬೇಕು ರೀ ಅವಾಗವಾಗ. ನೋಡಿರಿ, ಸ್ವಲ್ಪ ಎಣ್ಣೆಗ ಈ ಮೆಣಸಿನ್ಕಾಯಿ ಏನು ಮಾಡ್ರಿ ಅಂತಂದ್ರೆ ಚೆನ್ನಾಗಿ ಸ್ವಲ್ಪ ಟೈಮ್ ತೊಗೊಂಡ ಫ್ರೈ ಮಾಡಿ. ನಿಮಗೆ ನಾವು ಮಣ್ಣು ಹಿಂಗೆ ಮೆಣಸು ಒಂದು ರೀತಿ ಮಸ್ತಾಗಿ ತೋರಿಸಿದ್ದೀವಿ, ಆದ್ರೆ ಇಲ್ಲೊಂದು ಸ್ವಲ್ಪ ಡಿಫ್ರೆಂಟಾಗಿ ತೋರ್ಸಾತಿದ್ದೀವಿ. ಸ್ವಲ್ಪ ಏನು ಮಾಡ್ರಿ ಅಂತಂದ್ರೆ ಅವು ಎಲ್ಲ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಅದಕ್ಕೆ ಇಂಗು ಹಂಗೆ ಸ್ವಲ್ಪ ಉಪ್ಪು ಎರಡೂ ಹಾಕಿ ಚೆನ್ನಾಗಿ ನೀವು ಅದನ್ನು ಜಲಿಸಿ ತೊಗೊಳ್ಬೇಕಾಕತ್ರಿ. ಅದಾದ್ಮೇಲೆ ಅದಕ್ಕೆ ನೀವು ಬೇಕಂತಂದ್ರೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಬಿಳಿ ಎಳ್ಳನ್ನು ಹಾಕ್ರಿ. ಎಳ್ಳು ಅವು ಕಡ್ಕೊಂಡು ತಿನ್ನುವಾಗ ಭಾಳ ಮಸ್ತ್ ಅನ್ನಿಸ್ತಾವೆ. ಅದಕ್ಕೆ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಜಲಿಸಿದಾದ್ಮೇಲೆ ಹತ್ತಿರ ಪ್ಲೇಟ್ ಭಾಳ ಮಸ್ತಾಗಿ ಅನ್ನನೂ ರೆಡಿ ಐತ್ರಿ. ಅನ್ನದ ಜೊತೆ ಜೊತೆ ಈ ಕಡ್ಕೊಂಡು ತಿನ್ನಕ್ಕೆ ಮೆಣಸಿನ್ಕಾಯಿನೂ ರೆಡಿ ಅದಾವ್ರಿ. ಮತ್ತೆ ಯಾಕೆ ತಡ ಮಾಡ್ತೀರಿ? ಮ್ಯಾಲೊಂದು ಸ್ವಲ್ಪ ಈ mosaru sasive ಹಾಕೊಂಡ ತಿನ್ಕೋತ ಇದ್ರೆ ಭಾಳ ಭಾರಿ ಇರ್ತದೆ. ಒಂದು ತುತ್ತು ಆತ್ ತಿನ್ನೋದು, ಒಂದು ಕಡೆ ಇದನ್ನು ಕಡಿ ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಹಂಗಾದ್ರೆ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಹಂಗೆ ಮಜ್ಜಿಗೆ ಸಾಂಬಾರದು ಎಲ್ಲದಾವು, ಅವನು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಲಾಗ ನೋಡಿ ಬರ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು.